ನಮಸ್ಕಾರ ಸ್ನೇಹಿತರೆ, happy Loka ಕ್ಕೆ ಸ್ವಾಗತ. ಸ್ನೇಹಿತರೆ, ನಾಲ್ಕು ಜನ ಒಟ್ಟಿಗೆ ಇದ್ದಾಗ ಮಾತು ಹರಟೆ ಕಾಮನ್. ಹೀಗೆ ಕಾಮನ್ ಆಗಿ ಕ್ಯಾಶುವಲ್ ಆಗಿ ಎಲ್ಲರೂ ಒಂದ್ ಕಡೆ ಸೇರಿದಾಗ ಇದ್ದಕ್ಕಿದ್ದಾಗೆ ಹೂಸ್ ಬಿಡಬೇಕು ಅಂತ ಅನ್ಸಿದ್ರೆ ಎಷ್ಟು ಪೇಚಾಟ ಆಗತ್ತಲ್ವಾ? ಬರೀ ನಾಲ್ಕು ಜನ ಇದ್ದ ಕಡೆ ಏನು, ಮೀಟಿಂಗ್ನಲ್ಲಿ, ಪಾರ್ಟಿನಲ್ಲಿ, ದೇವಸ್ಥಾನದಲ್ಲಿ, ಒಟ್ಟಿನಲ್ಲಿ ಪಬ್ಲಿಕ್ ಪ್ಲೇಸ್ನಲ್ಲಿ ಈ ಹೂಸಿನ ಕಾಟ ತಡೆಯೋಕ್ಕಾಗಲ್ಲ. ಹೇಳ್ಕೊಳ್ಳೋಕ್ಕೂ ಆಗದೆ ಮನಸ್ಸಿನಲ್ಲಿ ಇಟ್ಕೊಳ್ಳೋಕ್ಕೂ ಆಗದೆ ಕೆಲವು ಸಂಕಟಗಳಿರುತ್ತಲ್ಲ, ಹಾಗೆ ಇದು ಕೂಡ. ಎಲ್ಲರ ಮುಂದೆ ಬಿಡೋಕ್ಕೂ ಆಗಲ್ಲ, ಸುಮ್ಮನೆ ಹೊಟ್ಟೆ ಒಳಗೆ ಇಟ್ಕೊಳ್ಳೋದಕ್ಕೂ ಆಗಲ್ಲ. ಬೇಳೆಕಾಳುಗಳನ್ನು ಹೆಚ್ಚಾಗಿ ಉಪಯೋಗಿಸೋರಿಗೆ ಗ್ಯಾಸ್ ಉಂಟಾಗಬಹುದು. ಒಂದು ವಾರದ ಕಾಲ ಬೇಳೆ ಕಾಳು ತಿನ್ನೋದನ್ನ ಕಡಿಮೆ ಮಾಡಿ ಪರೀಕ್ಷೆ ಮಾಡಿ ನೋಡಿ. ಇನ್ನು ಈ ಹೂಸಿಗೆ ಒಂದು ಒಳ್ಳೆ ಹೆಸರಿದೆ, ಅಧೋವಾಯು ಅಂತ. ಈ ಅಧೋವಾಯು ಸಮಸ್ಯೆಗೆ ಮನೆಯಲ್ಲೇ ಸುಲಭ ಪರಿಹಾರ ಇದೆ. ಆಯುರ್ವೇದದಲ್ಲಿ ಕರಿಮೆಣಸಿಗೆ ಮಹತ್ವದ ಸ್ಥಾನ ಇದೆ. ಇದನ್ನ ಕರಿ ಬಂಗಾರ ಅಂತ ಕೂಡ ಕರೀತಾರೆ. ಈ ನಾಲ್ಕೈದು ಕರಿ ಬಂಗಾರವನ್ನು ತಗೊಳ್ಳಿ, ಇದನ್ನ ಪುಡಿ ಮಾಡಿ ಒಂದು ಚಿಕ್ಕ ನೆಲ್ಲಿ ಗಾತ್ರದ ಬೆಲ್ಲದ ಜೊತೆ ಬೆರೆಸಿ ಒಂದಿನಕ್ಕೆ ಮೂರ್ನಾಲ್ಕು ಸಲ ತಿಂತಾ ಇರಿ. ಅಧೋವಾಯು ಅದಾಗೆ ಮಾಯವಾಗಿಬಿಡುತ್ತೆ. ಸ್ನೇಹಿತರೆ, happy Loka ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಹೊಸ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನನ್ನು ಒತ್ತಿ. ವಿಡಿಯೋಗಳ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ನಮಗೆ ಕಾಮೆಂಟ್ ಮೂಲಕ ತಿಳಿಸಿ.